ಅಣ್ತಮಾಸ್ ನಮಸ್ಕಾರ. ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಿಮ್ನೆಲ್ಲ ಪುರಾಣ ಪ್ರಸಿದ್ಧಿಯಾದಂಥ ಒಂದು ಐತಿಹಾಸಿಕ ಸ್ಥಳ ತೋರ್ಸೋಣ ಅಂತ ಕರ್ಕೊಂಡ್ಬಂದಿದ್ದೀನಿ. ಉಗ್ರ ನರಸಿಂಹಸ್ವಾಮಿ ಹಿರಣ್ಯಕಶ್ಯಪನ ಹೊಟ್ಟೆ ಬಗ್ಗೆ ದೃಶ್ಯನ ನೀವು ನೋಡಿರ್ತೀರಾ. ಇವಾಗ ನಾನ್ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋ ಜಾಗದಲ್ಲಿ ಉಗ್ರ ನರಸಿಂಹಸ್ವಾಮಿ ಹಿರಣ್ಯಕಶ್ಯಪನ ಹೊಟ್ಟೆ ಬಗಿತಾ ಇರೋಂತ ಒಂದು ವಿಗ್ರಹನ ನೀವು ನೋಡ್ಬೋದು. ಅದ್ ಯಾವ ಜಾಗನಪ್ಪ ಅಂದ್ರೆ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಎಲ್ಲಿದೆ, ಹೇಗಿದೆ ಅಂತ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು ಒಂದು ಸುಂದರವಾದ ಬೆಟ್ಟದಲ್ಲಿ. ಕಾರಲ್ಲಿ ಬಂದ್ರೆ 50 ರೂಪಾಯಿ ಎಂಟ್ರಿ ಚಾರ್ಜಸ್ ತಗೊಂತಾರೆ. ಈ ಬೆಟ್ಟದ ಅಪ್ಪಿಲ್ಸ್ ಡ್ರೈವ್ ನ ಫಾಸ್ಟ್ ಫಾರ್ವರ್ಡ್ ಅಲ್ಲಿ ತೋರಿಸ್ತೀನಿ, ನೋಡ್ಕೊಂಡ್ ಬಂದ್ಬಿಡಿ. ಈ ಬೆಟ್ಟದ ಬಗ್ಗೆ ಹೇಳ್ಬೇಕಂದ್ರೆ ಈ ಬೆಟ್ಟ ಒಂದು ಹಚ್ಚ ಹಸಿರಿನಿಂದ ತುಂಬಿರೋ ಪ್ರಶಾಂತವಾದ ಸ್ಥಳ. ತಂಪಾದ ಗಾಳಿ, ಸುತ್ತಲೂ ಮರ ಗಿಡಗಳು. ನೇಚರ್ ಲವರ್ಸ್ ಯಾರಾದ್ರೂ ಇದ್ರೆ ಈ ಜಾಗ ನಿಮ್ಗೆ ಹೇಳ್ ಮಾಡಿಸ್ದಂಗಿರುತ್ತೆ. ಹಾಗೆ ಸ್ವಲ್ಪ ಮುಂದೆ ಬಂದ್ರೆ ನಮ್ಗಿಲ್ಲಿ ಮೆಟ್ಲುಗಳು ಸಿಗುತ್ತೆ. ದೇವಸ್ಥಾನಕ್ಕೆ ನಾವ್ ಇಲ್ಲಿಂದನೂ ಮೆಟ್ಲೆತ್ಕೊಂಡು ಹೋಗ್ಬೋದು. ಇನ್ ಸ್ವಲ್ಪ ಕಾರ್ ಮೇಲೋಗೋದಕ್ಕೆ ದಾರಿ ಕೂಡ ಇದೆ. ಬನ್ನಿ, ಕಾರಲ್ಲೇ ಮೇಲೋಗ್ಬಿಡೋಣ. ನೋಡಿ, ಇವಾಗ ಬೆಟ್ಟದ ಮೇಲ್ಗಡೆನೆ ಬಂದ್ವಿ. ಬೆಟ್ಟದ ಮೇಲ್ಗಡೆ ಒಂದು ವಿಶಾಲವಾದ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಈ ಬೆಟ್ಟದ ಮೇಲ್ಗಡೆ ಎಷ್ಟು ಸೊಗಸಾದ ವ್ಯೂ ಪಾಯಿಂಟ್ ಇದೆ ನೋಡಿ. ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಕಣ್ಣಾಯಿಸಿದಷ್ಟು ಹಸಿರೆ. ಬನ್ನಿ, ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲಿನ ಇತಿಹಾಸ ತಿಳ್ಕೊತಾ ಹೋಗೋಣ. ಇಲ್ಲಿ ನರಸಿಂಹಸ್ವಾಮಿ ಕಂಬದ ರೂಪದಲ್ಲಿ ನೆಲೆ ನಿಂತಿದ್ದಾರೆ. ಈ ದೇವಸ್ಥಾನದ ಮೇನ್ ಆಕರ್ಷಣೆ ಏನಪ್ಪಾ ಅಂದ್ರೆ 20 ಅಡಿ ಎತ್ತರ ಇರೋ ನರಸಿಂಹಸ್ವಾಮಿಯ ಮೂರ್ತಿ. ಈ ದೇವಸ್ಥಾನದ ಮೆಟ್ಲತ್ಕೊಂಡು ನಾವ್ ಎಂಟ್ರಿ ಆಗ್ತಿದ್ದಂಗೆನೆ ನಮ್ಗ ಆ ಮೂರ್ತಿ ಕಾಣಿಸುತ್ತೆ. ಉಗ್ರ ನರಸಿಂಹಸ್ವಾಮಿ ಹಿರಣ್ಯಕಶ್ಯಪನ ಸಂಹಾರ ಮಾಡ್ತಾ ಇರೋಂತ ಭಂಗಿಯಲ್ಲಿರೋ ಮೂರ್ತಿ ಇದು. ಈ ಮೂರ್ತಿನ ನಾವು ನೋಡ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ. ಬಹಳ ಸೊಗಸಾಗಿ ಈ ಮೂರ್ತಿ ಮೂಡ್ ಬಂದಿದೆ. ಇನ್ನ ಹತ್ತಿರದಿಂದ ಈ ಮೂರ್ತಿನ ತೋರಿಸ್ತೀನಿ ನೋಡಿ. ಉಗ್ರ ನರಸಿಂಹಸ್ವಾಮಿ ಹಿರಣ್ಯಕಶ್ಯಪನ ಹೊಟ್ಟೆ ಬಗಿತಾ ಇದ್ದಾರೆ. ಕೆಳಗಡೆ ಭಕ್ತ ಪ್ರಹ್ಲಾದ ಮತ್ತೆ ನಾರದ ಮಹರ್ಷಿಗಳು ನಿಂತಿದ್ದಾರೆ.
ಬನ್ನಿ ದೇವಸ್ಥಾನದೊಳಗಡೆ ಹೋಗೋಣ. ಗರ್ಭಗುಡಿಲಿ ನರಸಿಂಹಸ್ವಾಮಿ 3 ಅಡಿ ಎತ್ತರದ ಕಂಬದಲ್ಲಿ ನೆಲೆ ನಿಂತಿದ್ದಾರಂತೆ. ಅದನ್ನು ಕೂಡ ನೋಡಿ ಕಣ್ತುಂಬ್ಕೊಳ್ಳೋಣ. ಈ ಕ್ಷೇತ್ರದಲ್ಲಿ ನರಸಿಂಹಸ್ವಾಮಿ ನೆಲೆ ನಿಂತಂತ ಒಂದು ಕತೆ ಇದೆ, ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಬಹಳ ವರ್ಷಗಳ ಹಿಂದೆ ವೆಂಕಟರಮಣ ಸ್ವಾಮಿಯ ಭಕ್ತರಾದಂತ ನರಸಿಂಹಯ್ಯ ಅನ್ನೋರ್ಗೆ ಶ್ರಾವಣ ಮಾಸದ ಭೀಮನಮಾವಾಸ್ಯೆ ದಿವಸ ಒಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ನರಸಿಂಹಸ್ವಾಮಿ ಕಾಣಿಸ್ಕೊಂಡು ಪ್ರಕೃತಿಯ ಮಡಿಲಲ್ಲಿ ಒಂದು ಸುಂದರವಾದ ಗಿರಿಯಲ್ಲಿ ಒಂದು ಕಂಬದಲ್ಲಿ ನಾನು ಪ್ರತ್ಯಕ್ಷ ಆಗ್ತೀನಿ, ನೀ ನನ್ನ ಪೂಜೆ ಮಾಡು, ನಿನ್ಗೆ ಸಕಲವೂ ದೊರೆಯೋ ತರ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ತನ್ನ ಭಕ್ತರಿಗೆ ದರ್ಶನ ನೀಡೋ ಸಲುವಾಗಿ ಸಾಕ್ಷಾತ್ ನರಸಿಂಹಸ್ವಾಮಿನೇ ಈ ಕ್ಷೇತ್ರಕ್ಕೆ ಬಂದು ನೆಲೆಸಿದ್ದಾರೆ ಅಂತ ಪುರಾಣ ಹೇಳುತ್ತೆ. ಇಲ್ಲಿಗೆ ಬಂದು ಕಂಬದ ನರಸಿಂಹಸ್ವಾಮಿಯ ದರ್ಶನ ಮಾಡಿದ್ರೆ ಕಷ್ಟಗಳೆಲ್ಲ ಮಂಜಿನಂತೆ ಕರ್ಗೋಗ್ತವೆ ಅನ್ನೋದು ಭಕ್ತಾದಿಗಳ ನಂಬಿಕೆ. ಇಲ್ಲಿಗೆ ಬರುವಂತ ಭಕ್ತಾದಿಗಳು ನರಸಿಂಹಸ್ವಾಮಿಗೆ ಏನೇ ಪ್ರಶ್ನೆ ಕೇಳಿದ್ರು ಹೂ ಕೊಡೋದ್ರ ಮುಖಾಂತರ ನರಸಿಂಹಸ್ವಾಮಿ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾರೆ. ಬಹಳ ಹಳೆ ದೇವಸ್ಥಾನನ ಇವಾಗ ರಿನೋವೇಟ್ ಮಾಡಿದ್ದಾರೆ. ಬೆಟ್ಟದ ಮೇಲ್ಗಡೆವರೆಗೂ ರೋಡ್ ಮಾಡಿದ್ದಾರೆ, ಪ್ರದಕ್ಷಿಣಾ ಪಥ ಮಾಡಿದ್ದಾರೆ, ನೀರು ಮತ್ತೆ ಎಲೆಕ್ಟ್ರಿಕ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಒಳಗಡೆ ಬರ್ತಿದ್ದಂಗೆ ನಾವಿಲ್ಲಿ ಸ್ವಾಮಿಯ ಪಾದ ನೋಡ್ಬೋದು. ಹಾಗೇನೆ ಅಲ್ಲೊಂದು ಗರುಡಗಂಬ ಕೂಡ ಇದೆ. ಬನ್ನಿ, 3 ಅಡಿ ಎತ್ತರದ ಕಂಬದಲ್ಲಿ ನೆಲೆ ನಿಂತಂತ ನರಸಿಂಹಸ್ವಾಮಿಯ ದರ್ಶನ ಮಾಡೋಣ. ನೋಡಿ, ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಈ ಕಂಬದಲ್ಲೇ ನರಸಿಂಹಸ್ವಾಮಿ ನೆಲೆ ನಿಂತಿರೋದು. ಈ ನರಸಿಂಹಸ್ವಾಮಿಗೆ ತುಳಸಿ ಅಂದ್ರೆ ಬಲು ಇಷ್ಟ. ಹಾಗೇನೆ ಈ ನರಸಿಂಹಸ್ವಾಮಿ ಅಭಿಷೇಕ ಪ್ರಿಯ. ನೋಡಿ, ನಾನ್ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಅಭಿಷೇಕ ಮಾಡ್ತಾ ಇದ್ರು. ನೋಡಿ, ಇವಾಗ ಅಭಿಷೇಕ ಆದ್ಮೇಲೆ ಮಂಗಳಾರತಿನ ಮಾಡ್ತಾರೆ. ಈ Kote betta ದ ಕಂಬದ ನರಸಿಂಹಸ್ವಾಮಿ ನನ್ನ ಸಬ್ಸ್ಕ್ರೈಬರ್ಸು ಮತ್ತೆ ವ್ಯೂವರ್ಸ್ಗೆ ಒಳ್ಳೇದ್ ಮಾಡ್ಲಿ. ಈ 3 ಅಡಿ ಕಂಬದಲ್ಲಿ ಶಂಖ, ಚಕ್ರ, ತ್ರಿಶೂಲ, ಬಿಲ್ಲು ಮತ್ತೆ ತಿರುನಾಮಗಳಿರೋದನ್ನ ನೋಡ್ಬೋದು. ಈ ದೇವಸ್ಥಾನದಲ್ಲಿ ನರಸಿಂಹ ಜಯಂತಿ ದಿವಸ ವಿಶೇಷವಾದ ಪೂಜೆ ಮಾಡ್ತಾರೆ. ಮೇ ತಿಂಗಳಲ್ಲಿ ಒಂದು ದಿನದ ಜಾತ್ರಾ ಮಹೋತ್ಸವ ಕೂಡ ಮಾಡ್ತಾರೆ. ಇಲ್ಲಿಗೆ ಶನಿವಾರದ ದಿವಸ ಬಹಳನೇ ಭಕ್ತಾದಿಗಳು ಬರ್ತಾರೆ. ಅವತ್ತಿನ ದಿವಸ ವಿಧ ವಿಧವಾದ ಅಲಂಕಾರ ಮಾಡ್ತಾರೆ. ಇನ್ನ ಪ್ರತಿ ದಿವಸ ಇಲ್ಲಿ ಅಭಿಷೇಕ ಮಾಡ್ಬಿಟ್ಟೇನೆ ಪೂಜೆ ಮಾಡೋದು. ಇನ್ನೀ ದೇವಸ್ಥಾನದ ಟೈಮಿಂಗ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಈ ದೇವಸ್ಥಾನ ಓಪನ್ ಇರುತ್ತೆ. ಈ ಪ್ರದಕ್ಷಿಣಾ ಪಥದಿಂದ ನಾವು ನಿಂತ್ಕೊಂಡು ನೋಡಿದ್ರೆ ಒಂದು ಕೆರೆ ಕಾಣಿಸುತ್ತೆ. ನಮ್ಮ ಕಣ್ಣಿಗೆ ಆ ಕೆರೆ ಹಿತನ ಮೂಡಿಸುತ್ತೆ. ಈ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ Kotebetta ಅನ್ನೋ ಗ್ರಾಮದಲ್ಲಿ. ಇಲ್ಲಿಗೆ ಬೆಂಗಳೂರಿಂದ 124 ಕಿಲೋಮೀಟರ್ ಆಗುತ್ತೆ, ಮಂಡ್ಯದಿಂದ 48 ಕಿಲೋಮೀಟರ್ ಆಗುತ್ತೆ, ನಾಗಮಂಗಲದಿಂದ 6 ಕಿಲೋಮೀಟರ್ ದೂರ ಆಗುತ್ತೆ. ಗೌರ್ಮೆಂಟ್ ಬಸ್ಸಲ್ಲಿ ಲೇಡೀಸ್ಗೆ ಫ್ರೀ ಇದೆ. ಬೆಂಗಳೂರಿಂದ ನಾಗಮಂಗ್ಲಕ್ಕೆ ಟಿಕೆಟ್ ತಗೊಂಡ್ರೆ ನಾಗಮಂಗಲದ TB ಸ್ಟಾಪಲ್ಲಿ ಇಳ್ಕೋಬೇಕು. ಅಲ್ಲಿಂದ ಇಲ್ಲಿಗೆ ಆಟೋಗಳು ಸಿಗುತ್ತೆ. ನೀವೆಲ್ಲರೂ ಇಲ್ಲಿಗೆ ಬಂದು ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಈ ದೇವಸ್ಥಾನದ ಮೈನ್ ಅಟ್ರಾಕ್ಷನ್ ಅಂದ್ರೆ ಈ 20 ಅಡಿಯ ವಿಗ್ರಹ. ನೇಚರ್ನ ಇಷ್ಟಪಡುವಂತ ನೇಚರ್ ಲವರ್ಸ್ ಕೂಡ ಇಲ್ಲಿಗೆ ಬರ್ಬೋದು. ಬೆಟ್ಟದ ಮೇಲಿಂದ ವ್ಯೂ ಬಹಳನೇ ಚೆನ್ನಾಗಿ ಕಾಣಿಸುತ್ತೆ. ನಾಗಮಂಗ್ಲ ಇಂದ ಬರುವಾಗ ಇಲ್ಲಿಗೆ ರೋಡು ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸಿಟಿಲೇ ಇದ್ದು ಇದ್ದು ಸಾಕಾಗಿ ಈ ಟ್ರಾಫಿಕ್ ಅಲ್ಲಿ ಬಳಲಿ ಬೆಂಡೋಗಿರೋರು ಒಂದು ಸಲ ಈ ಹಳ್ಳಿ ನೇಚರ್ನ ಎಂಜಾಯ್ ಮಾಡ್ಕೊಂಡು ಫ್ಯಾಮಿಲಿನ ಕರ್ಕೊಂಡೋಗಿ ಬರೋದಕ್ಕೆ ಒಳ್ಳೆ ಜಾಗ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ. ಈ ನನ್ನ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ Software Gowdru ಅಂತ ಕೂಡ ಇದೆ. ನೀವೇನಾದ್ರೂ ನನಗೆ ಸಜೆಷನ್ಸ್ ಕೊಡಬೇಕು ಅಂದ್ರೆ ಅದರಲ್ಲಿ DM ಮಾಡಿ. ಹಾಗೆ ನಮ್ಮ Software Gowdru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಜೈ ಕರ್ನಾಟಕ, ರಾಯರಿದ್ದಾರೆ.